ಶಿವನೊಲಿದರೆ ಭಯವಿಲ್ಲ. ಶಿವ ಮುನಿದರೆ ಬದುಕಿಲ್ಲ.
9 ದಿನಗಳ ಒಂಬತ್ತು ದೇವಿಯರನ್ನ ಆರಾಧಿಸಿ ಪೂಜಿಸಿ ವಿಶೇಷವಾಗಿ ಪವಿತ್ರವಾದಂತಹ ಹಬ್ಬವಾಗಿದೆ ಇದು. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಹಾಗೆ ಅಧರ್ಮದ ಮೇಲೆ ಧರ್ಮದ ಜಯವನ್ನ ಸಂಕೇತವನ್ನ ನೀಡುವಂತಹ ವಿಶೇಷವಾದಂತಹ ಮಹತ್ವಪೂರ್ಣವಾದಂತಹ ಹಬ್ಬ. ರಾವಣನನ್ನ ಸೋಲಿಸಿ ಸೀತೆಯನ್ನ ರಕ್ಷಿಸಿದ ದಿನವಾಗಿ ಹಾಗೂ ತಾಯಿ ದುರ್ಗಾದೇವಿಯು ಮಹಿಷಾಸುರನನ್ನ ಸಂಹರಿಸಿದ ವಿಜಯದ ಪ್ರತೀಕವಾಗಿ ಈ ವಿಜಯದಶಮಿಯನ್ನ ಆಚರಿಸಲಾಗತ್ತೆ. ಎಲ್ಲ ನಾಗರಿಕರಿಗೂ ಹಾಗೆ ಸನ್ಮಿತ್ರರಿಗೂ ಕಲಾ ರಸಿಕರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬುಛೇದನ ನೆರವೇರತ್ತೆ, ಅಲ್ಲಿಗೆ ದಸರಾ ಸಂಪನ್ನವಾಗುತ್ತೆ. ಆ ನಂತರದಲ್ಲಿ ರಾವಣನ ಪ್ರತಿಕೃತಿಯನ್ನ ದಹಿಸಿ ಇಂದಿನ ವಿಜಯದಶಮಿಯ ಮೆರಗನ್ನ ಹೆಚ್ಚಿಸಲಿದೆ. ಹಾಗೂ ಕಿರಣ್ ಅವರು.
ಎಡಿಟ್ ಮಾಡಬಾರ್ದಾಗಿತ್ತು, ಹಂಗೆ ಇರ್ಬೇಕು, ಚೆನ್ನಾಗಿ ತಾನೇ ಅದು. ಹಾಂ, ಎಡಿಟ್ ಮಾಡಿಟ್ಟು ಒರಿಜಿನಲ್ ಆನೆ. ನಾವು ಸರ್ ಹತ್ರ.
ಕೋಟೆ ಶ್ರೀ ರಾಮಾಂಜನೇಯ ದೇವಸ್ಥಾನದಿಂದ ಬಂದಿರುವಂತಹ ವಿಶೇಷವಾದಂತಹ ಕತ್ತಿಯನ್ನ ಬಳಸಿ ಅಂಬುಛೇದನವನ್ನ ನಡೆಸಲಾಗುತ್ತೆ.
ಹೀಗೆ ಬನ್ನಿ ಹಡೆದ ತಂದೆಗೆ ಬನ್ನಿ ಪಡೆದ ಗಂಡನಿಗೆ ನಮ್ಮ ಬನ್ನಿ ನೀರ ಇಟ್ಟುಕೊಂಡು.
ಇದು ಶಿವಮೊಗ್ಗದ ಐತಿಹಾಸಿಕ ಕ್ಷಣ, ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಬೇಕಾದಂತಹ ಕ್ಷಣ. ನಮ್ಮ ನಾಡ ಹಬ್ಬ ದಸರಾದ ಮಹತ್ವಪೂರ್ಣವಾದಂತಹ ಕ್ಷಣ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೆರವೇರಲಿದೆ. ಬನ್ನಿ ಮಂಟಪದಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಬನ್ನಿ ಮಂಟಪದಲ್ಲಿ ಮೂರು ಪ್ರದಕ್ಷಿಣೆಗಳನ್ನು ಹಾಕಿ ಮಾನ್ಯ ತಹಸೀಲ್ದಾರರು ಅಂಬುಛೇದನಕ್ಕೆ ಸಿದ್ಧವಾಗಿದ್ದಾರೆ.
ಹೆಜ್ಜೆ ಗೆಜ್ಜೆ ಹಾಕಿ ಗುಜ್ಜೇರು ಕುಣಿದಾರ ವಜ್ಜೇರ ವಡ್ಯಾಣ ಗಿಲಗಿಲ. ಬನ್ನಿ ಹೆಜ್ಜೆ ಗೆಜ್ಜೆ ಹಾಕಿ ಗುಜ್ಜೇರು ಕುಣಿದಾರ ವಜ್ಜೇರ ವಡ್ಯಾಣ ಗಿಲಗಿಲ. ನಾವು ಕುಣಿಯೋಣ ಬನ್ನಿ, ನಾವು ಮರೆಯೋಣ ಬನ್ನಿ, ನಾವು ಕುಣಿಯೋಣ ಬನ್ನಿ, ನಾವು ಜೀವವಾಗಿ ಇರಬನ್ನಿ.
ಇದು ನಮ್ಮೂರ ಹಬ್ಬ, ದಸರಾ ಹಬ್ಬ. ಇನ್ನು ಒಂದು ಗಂಟೆಗಳ ಕಾಲ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಸುಗಮ ಸಂಗೀತದ ಕಾರ್ಯಕ್ರಮ ಮುಂದುವರೆಯಲಿದೆ. ಹಾಗಾಗಿ ತಮ್ಮೆಲ್ಲರನ್ನ ಮತ್ತೊಮ್ಮೆ ಈ ಸುಗಮ